ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಸಾಧನ ಇಡೀ ಕೇಶವ್ ಪ್ರಸಾದ್ ಫ್ಯಾಮಿಲಿನೇ ಬಲಿ ತಗೊಳ್ಳೋಕೆ ಮುಂದಾಗ್ತಿದ್ದಾಳೆ. ಅಬ್ಬಬ್ಬ, ಏನಿದು, ಎಂಥ ಕೆಲಸ ಮಾಡೋಕೆ ಮುಂದಾಗ್ತಿದ್ದಾಳೆ? ಹಾಗಿದ್ರೆ ಇಷ್ಟು ದಿನ ಸಾಧನ ಕಾದದ್ದೇ ಇದಕ್ಕ? ಹಾಗಿದ್ರೆ ಎಲ್ಲರೂ ಕೂಡ ಆ ವಿಶ್ವದ ಆಹಾರನ ತಿಂದ ಬಿಟ್ರ ಏನಾಯಿತು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಪ್ರತಿ ಬಾರಿ ಇಲ್ಲಿ ಗೆದ್ದು ಬೀಗ್ತಾ ಇದ್ದಂಥ ಸಾಧನ ಇಂದು ಸೋತು ತಲೆ ತಗ್ಗಿಸ್ಬೇಕಾಗಿದೆ. ಆದರೆ ಈ ಒಂದು ಸೋಲನ್ನು ಅರ್ಗಿಸಿಕೊಳ್ಳಕ್ಕೆ ಸಾಧ್ಯ ಆಗ್ತಿಲ್ಲ ಸಾಧನಾಗೆ. ಹಾಗಾಗಿ ಇಲ್ಲಿ ಹೇಗಾದರೂ ಮಾಡಿ ಇದನ್ನು ತಿರುಗಿಸ್ಕೊಡ್ಲೇಬೇಕು ಅಂತ ಯೋಚನೆ ಮಾಡ್ತಿದ್ದಾಳೆ. ಕಾತ್ಯಾಯನಿ ಜೊತೆ ಸೇರಿಕೊಂಡು ಕೇಶವ ಪ್ರಸಾದ್ ಅವ್ರನ್ನ ಮುಗಿಸಿ ಇಡೀ ಆಸ್ತಿನ ಹೊಡೆದು ಇಲ್ಲಿ ಕಾತ್ಯಾಯನಿನ ಟ್ರ್ಯಾಪ್ ಮಾಡಿ ಜೈಲಿಗೆ ಕಳಿಸಿ ಇಡೀ ಆಸ್ತಿನ ತನ್ನಂತೆ ಮಾಡ್ಕೋಬೇಕು ಅಂತ ಸಾಧನ ಅನ್ಕೊಂಡಿದ್ಲು. ಆದ್ರೆ ಯಾವಾಗ ಇಲ್ಲಿ ತೀರ್ಥ ಅವರ ಗಂಡ ಮಗನ ಕರ್ಕೊಂಡು ಬಂದು ಕಾತ್ಯಾಯಿನಿ ಅವರಿಗೆ ಗಂಡ ಮಗ ಸಿಕ್ಕಿದ್ರು, ಆಗ್ಲೇ ಕಾತ್ಯಾಯಿನಿ ಅವರು ಬದಲಾಗ್ಬಿಟ್ರು. ಈ ಕಡೆ ಸಾಧನ ಸೋಲನ್ನ ಅನುಭವಿಸ್ಬೇಕಾಯ್ತು. ಈ ಕಡೆ ಕಾತ್ಯಾಯಿನಿ ತನ್ನ ಮಗ ಮತ್ತೆ ಗಂಡನ್ನ ನೋಡಿ ಇಷ್ಟು ವರ್ಷಗಳ ಕಾಲ ಅವರನ್ನ ದೂರ ಆದದ್ದನ್ನ ನೋಡಿ ನೆನ್ಸ್ಕೊಂಡು ಕಣ್ಣೀರು ಹಾಕ್ತಿದ್ರೆ, ಈ ಕಡೆ ಮಗಳು ಅಪ್ಪ ನಿಮ್ಗೆ ಮಗ ಮಾತ್ರ ಬೇಕಾಯ್ತಾ ಅಂದಾಗ ನೀನು ಅಮ್ಮನ ತುಂಬಾ ಹಚ್ಕೊಂಡಿದ್ದ, ವಾಪಸ್ ಬಂದೆ ಕೂಡ, ಆದ್ರೆ ಅವಳು ಸೇಡಲ್ಲಿದ್ಲು, ಅಂಥದ್ರಲ್ಲಿ ಈ ರೀತಿ ಮಕ್ಕಳು ಬೆಳೆಸೋದು ಬೇಡ ಅನ್ನೋ ಕಾರಣಕ್ಕೆ ನಾನು ದೂರ ಆಗಿದ್ದೆ ಅಂತ ಹೇಳ್ತಿದ್ದಾರೆ. ಫೈನಲಿ ತನ್ನ ಗಂಡ ಮಗ ಸಿಕ್ಕಿದ ಖುಷಿಯಲ್ಲಿ ತನ್ನ ದ್ವೇಷವನ್ನೇ ಮರ್ತಿದ್ದಾರೆ ಇಲ್ಲಿ ಕಾತ್ಯಾಯಿನಿ. ಇದಕ್ಕೆಲ್ಲ ಕಾರಣ ಸುಮನ ಕೂಡ. ಸುಮನ ಒಳ್ಳೆತನ ಕಾತ್ಯಾಯಿನಿಯ ಮನಸ್ಸನ್ನ ಬದಲಾಯಿಸಿದ ಅಂಥ ಸಂಸ್ಕಾರನ ನೋಡಿದ್ದೆ ಕಾತ್ಯಾಯಿನಿ ಅಂತ ಕಾತ್ಯಾಯಿನಿನೇ ಬದಲಾಗಿಬಿಟ್ಟಿದ್ದಾರೆ. ಇಷ್ಟು ದಿನ ತನ್ನ ಮಗಳ ಸೀ ಸಾವಿಗೆ ಸೇಡನ್ನ ತೀರಿಸ್ಕೋಬೇಕು, ಬಲಿ ಪಡಿಬೇಕು ಅಂತ ಅನ್ಕೊಂಡಿದ್ದಂಥ ಅವರು ಇವತ್ತು ಕ್ಷಮೆಯನ್ನ ನೀಡಿ ಇಡೀ ಫ್ಯಾಮಿಲಿ ಪ್ರೀತಿಯನ್ನ ಗಳಿಸ್ಕೋಬೇಕು ಅಂತ ಅನ್ಕೊಂಡಿದ್ದಾರೆ ಕಾತ್ಯಾಯಿನಿ. ಆದ್ರೆ ಇಲ್ಲಿ ಕಾತ್ಯಾಯಿನಿ ಯಾವಾಗ್ಲೂ ಕೂಡ ದುಡ್ಡು ದುಡ್ಡು ಆಸ್ತಿ ಬೇಕು ಅಂತ ಇದ್ರು. ಅದಕ್ಕೆ ತೀರ್ಥ ಮತ್ತೆ ಸುಮನ ಒಂದು ನಿರ್ಧಾರಕ್ಕೆ ಬರ್ತಾರೆ. ಅತ್ತೆ, ಅಪ್ಪ ನಮ್ಗೆ ಕೊಡೋ ಆಸ್ತಿನ ನಾನು ನಿಮ್ಗೆ ಕೊಟ್ಬಿಡ್ತೇನೆ, ನಮ್ಗೆ ಯಾವುದೇ ಆಸ್ತಿ ಬೇಡ ಅಂತ ತೀರ್ಥ ಹೇಳಿದ್ರೆ ಸುಮನ ಕೂಡ ಹೌದು, ನನ್ಗೂ ಕೂಡ ಯಾವುದೇ ಆಸ್ತಿ ಬೇಡ ಅಂತಾರೆ. ಸುಭಾಷ್ ಕೂಡ ರಾಜು ಜೊತೆ ಮಾತನಾಡ್ತಾರೆ. ರಾಜು ಅಂತೂ ಸುತಾರಾಮ್ ಆಸ್ತಿ ಕೊಡೋದಕ್ಕೆ ಒಪ್ಕೊಳ್ಳೋದಿಲ್ಲ. ಆದ್ರೆ ಸುಭಾಷ್ ಹತ್ರ ರಾಜು ಮಾತಿಗೆ ಬೆಲೆನೇ ಇಲ್ಲ. ಈಗಲೂ ಕೂಡ ನೀನು ತಪ್ಪು ನಿರ್ಧಾರ ತಗೋತಾ ಇದೀಯಾ ಅಂತ ರಾಜು ಹೇಳ್ತಾ ಇದ್ರು ಕೂಡ ಇಲ್ಲಿ ಸುಭಾಷ್ ನನ್ಗೂ ಕೂಡ ಆಸ್ತಿ ಬೇಡ ಅಂತ ಹೇಳ್ತಾನೆ. ಎದುರಿಂದಾಗೆ ಇಲ್ಲಿ ಪದ್ಮ ಅವರು ನೋಡಿದ್ಯಾ, ಇಬ್ರು ಕೂಡ ಆಸ್ತಿ ಬೇಡ ಅಂತಿದ್ದಾರೆ. ಇನ್ನೇನೇ ಇದ್ರು ಜಯರಾಮ ಅವನು ಕೊಡ್ಬೇಕಾಗಿದ್ದನ್ನ ಕೊಟ್ಟು ನೀನ್ ಮಾಡ್ಕೋದ್ರತೆ ಹೆಸರಿಗೆ ಒಂದಷ್ಟು ಆಸ್ತಿ ಬರೆದ್ರೆ ಆಯ್ತು ಅಂತ ಹೇಳ್ತಿದ್ರೆ ಇಲ್ಲಿ ಕಾತ್ಯಾನಿ ಅವರು ಎಲ್ರಿಗೂ ಕೂಡ ಬಿಗ್ ಶಾಕ್ ಕೊಡ್ತಾರೆ. ನನಗೆ ಇಡೀ ಆಸ್ತಿನೇ ಬೇಕು ಅಂತಾರೆ. ಎಲ್ರಿಗೂ ಕೂಡ ಶಾಕ್ ಆಗುತ್ತಾ. ಅತ್ತ ಕಡೆ ಸಾಧನ ಹುಚ್ಚಿ ಆಗಿದ್ದಾಳೆ, ನಾನು ಸೋತೋಗ್ಬಿಟ್ಟೆ, ಎಂತ ತಪ್ಪು ಮಾಡ್ಬಿಟ್ಟೆ, ಈ ಸುಮನಾನ ಎದುರು ಹಾಕೊಳ್ಳೇಬಾರ್ದಿತ್ತು, ಅವತ್ತು ನಾನು ಯಾಕೆ ಆ ದಾರಿಲಿ ಹೋದೆ, ಆ ಹೂಮಾರುಳನ್ನ ಯಾಕೆ ಭೇಟಿ ಆದೆ, ಸಣ್ಣ ವಿಶ್ವನ ಅಲ್ಲೇ ಬಿಟ್ಟಿದ್ರೆ ಇಲ್ಲಿ ತನಕ ಬರ್ತಾನೆ ಇರಲಿಲ್ಲ, ಅವನು ಈ ಮನೆಗೂ ಕಾಲಿಡ್ತಿರ್ಲಿಲ್ಲ. ಆದರೆ ನಾನು ಅದನ್ನ ಮನಸ್ಸಲ್ಲಿ ಇಟ್ಕೊಂಡು ಇಷ್ಟೆಲ್ಲ ಮಾಡಿಬಿಟ್ಟೆ, ಇಷ್ಟೆಲ್ಲ ಮಾಡಿ ಇವತ್ತು ನನ್ನ ಅಧಪತನನ ನಾನೇ ತೋಡ್ಕೊಂಡ್ಬಿಟ್ಟೆ. ನಾನು ಈ ಮನೆಗೆ ಬಂದಿದ್ದು ನನ್ನ ಅಪ್ಪನ ಅನ್ಯಾಯಕ್ಕೆ ಸೇಡ್ ತೀರಿಸ್ಕೋಬೇಕು ಅಂತ, ಆದರೆ ಇವತ್ತು ನಾನೇ ಸೋತು ಮಣ್ಣು ಮುಕ್ತಾ ಇದ್ದೀನಿ. ಆ ಸುಮನ ಗೆದ್ಬಿಟ್ಲು, ಇಲ್ಲ ಯಾವುದೇ ಕಾರಣಕ್ಕೂ ಕೂಡ ಅವಳು ಗೆಲ್ಲಬಾರ್ದು, ನಾನೇ ಗೆಲ್ಲಬೇಕು ಅಂತ ಸಾಧನ ಅನ್ಕೋತದ್ದಾಗೆ ಗಣ್ಣ ಮತ್ತೆ ಜಾನು ಬರ್ತಾರೆ. ಇಬ್ರತ್ರ ಕೂಡ ಆ ಸುಮನ ತುಂಬಾ ಬೀಗ್ತಿದ್ದಾಳೆ, ಅದನ್ನ ನಾವು ಕಡಿವಾಣ ಹಾಕಬೇಕು ಅಂದ್ರೆ ನನ್ನ ಹತ್ರ ಒಂದು ಪ್ಲಾನ್ ಇದೆ, ಇದರಿಂದಾಗಿ ನಾವು ಅಳಿಬಹುದು ಅಥವಾ ಉಳಿಬಹುದು ಅಂತ ಹೇಳ್ತಾರೆ. ಏನ್ ಮಾಡ್ತಿದ್ರ ಅಂತ ಕೇಳ್ತಿದ್ದಾಗೆ ಸುಮನ ಕತೆನ ಮುಗಿಸ್ಬೇಕು ಅಂತ ಅನ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಇದರಿಂದಾಗಿ ಇಲ್ಲಿ ಜಯರಾಮ್ ಶಾಕ್ ಆಗ್ತಾರೆ. ಏನು ಅನ್ಕೊಂಡಿದ್ದೆ, ನಿನ್ನ ಜೊತೆ ಯಾವಾಗಲೂ ಕೂಡ ನಾನು ಇರ್ತೀನಿ, ಆದರೆ ನಿನ್ಗೆ ಒಂದು ಎಚ್ಚರಿಕೆ ಮಾತನ್ನ ಹೇಳ್ತಿದ್ದೀನಿ, ಕೇಳಿಸ್ಕೋ ಇರೋ ಸತ್ಯನ. ಇವತ್ತು ನೀನು ಇಲ್ಲಿದ್ಯಾ ಅಂದರೆ ಅದಕ್ಕೆ ಕಾರಣ ಧೃತಿ ಮತ್ತೆ ಸುಮನ, ಅವಳಿಂದಾನೇ ಇಲ್ಲಿ ಇರೋದು. ಸುಮನ ಸಾಮಾನ್ಯದವಳಲ್ಲ, ಅಪ್ಪನಿಗೆ ತಂಗಿನ ಹತ್ರ ಮಾಡಿ ಇವತ್ತು ಅಪ್ಪನ ಮನಸ್ಸಲ್ಲಿ ಅಚ್ಚುಳಿದೆ ಉಳ್ಕೊಂಡ್ಬಿಟ್ಟಿದ್ದಾಳೆ. ಸುಮನ ಕೊಟ್ಟಿರ್ತಕ್ಕಂಥ ಆ ಒಂದು ಗಿಫ್ಟ್ ಅಪ್ಪನ ಮನಸ್ಸಲ್ಲಿ ಅಚ್ಚುಳಿದೆ ಉಳ್ದದ. ಜೊತೆಗೆ ಸುಮನ ಮೊದಲಿನಾಗಲ್ಲ, ಅವಳ ಸ್ಥಾನನೇ ಬೇರೆ ಆಗಿದೆ. ಸಮಾಜದಲ್ಲೂ ಕೂಡ ನಿಮ್ಮ ದೊಡ್ಡಪ್ಪನ ಇಟ್ಕೊಂಡು ತೀರ್ಥನ್ನ ಅದರಿಂದ ಪಾರ್ ಮಾಡಿ ಅವಳು ಒಳ್ಳೆ ಹೆಣ್ಮಗಳು, ಛಲಗಾತಿ ಅಂತ ಪ್ರಪಂಚ ಸಮಾಜದಲ್ಲೂ ಕೂಡ ಅನ್ಸ್ಕೊಂಡಿದ್ದಾಳೆ. ನೀನು ಅನ್ಕೊಂಡಷ್ಟು ಸುಲಭವಾಗಿ ಸುಮನನ ಬಗ್ಗು ಬಡಿಯೋಕೆ ಸಾಧ್ಯ ಇಲ್ಲ, ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ. ಸುಮ್ಮನೆ ಇದ್ಬಿಡು, ಈ ದ್ವೇಷ ಸೇಡನ್ನ ಎಲ್ಲಾನು ಕೂಡ ಬಿಟ್ಬಿಡು, ನಮ್ಮ ಮಗಳಿಗೋಸ್ಕರನಾದ್ರೂ ಸುಮ್ಮನಿರು. ಈ ವಿಷಯ ಗೊತ್ತಾದ್ರೆ ಖಂಡಿತ ನಿನಗೆ ಇಲ್ಲಿ ಇರೋಕೆ ಅವಕಾಶ ಇದೆ, ಆಮೇಲೆ ಇದು ಕೂಡ ಇರೋದಿಲ್ಲ. ನನ್ನ ಮಗಳ ಮುಖನ ನೋಡು, ಅವಳಿಗೋಸ್ಕರ ನಾನು ಬದಲಾಗುವ ಅಂತಿದ್ರೆ ಹಾಗಿದ್ರೆ ನೀನು ಕೂಡ ನನ್ನ ಜೊತೆ ನಿಲ್ಲೋದಿಲ್ವಾ ಜಯರಾಮ್ ಅಂತ ಕೇಳ್ತಿದ್ದಾಳೆ ಸಾಧನ. ಗಂಡನಾಗಿರೋ ತಪ್ಪಿಗೆ ಇರಬಹುದು, ಆದ್ರೆ ನೀನು ಖಂಡಿತ ಸೋಲು ಅನ್ನೋದು ಖಂಡಿತ ಕಟ್ಟಿಟ್ಟ ಬುತ್ತಿ. ನೀನು ಮತ್ತೆ ಸಿಕ್ಕಿಬಿದ್ರೆ ಖಂಡಿತ ನಿನಗೆ ಈ ಮನೇಲಿ ಇರೋದಕ್ಕೆ ಅವಕಾಶ ಕೊಡೋದಿಲ್ಲ, ಅದಕ್ಕೋಸ್ಕರ ಹೇಳ್ತಿದ್ದೀನಿ ಅಂತದಾಗೆ ಇಲ್ಲ, ನಾನು ಆ ಸುಮನನ ಮುಗ್ಸೇ ತೀರ್ತೀನಿ, ಯಾವುದೇ ಕಾರಣಕ್ಕೂ ಅವಳನ್ನ ಉಳ್ಸೋಕೆ ಸಾಧ್ಯ ಇಲ್ಲ ಅಂತ ಸಾಧನ ಹೇಳ್ತಾಳೆ. ಅದ್ರ ನಡುವೆ ಮಗಳು ಬಂದು ಕೇಳಿಸ್ಕೊಂಡ ತಕ್ಷಣ ಈ ಧೃತಿ ಏನ್ ಮಾಡ್ತಿದ್ಯಾ ನೀನು ಅಂದಾಗ, ಇಲ್ಲ ನಂಗೆ ಚಿಕ್ಕಮ್ಮ ಬೇಕು ಅಂದಾಗ, ನಿನ್ನ ಚಿಕ್ಕಮ್ಮನೂ ಇಲ್ಲ ಏನೂ ಇಲ್ಲ, ಸುಮ್ಮನೆ ಇದ್ಬಿಡು, ಇಲ್ಲ ಅಂದ್ರೆ ಹೊಡಿಸ್ಕೋತೀಯ ಅಂತಿದ್ದಾಗೆ ನಾನು ತಾತಂಗೆ ಇಲ್ಲ ಸತ್ಯ ಹೇಳ್ತೀನಿ ಅಂತ ಮಗು ಹೊರಟ್ರೆ ಎಲ್ಲಿಗೆ ಹೋಗ್ತಿದ್ಯಾ ನೀನು ಅಂತ ಹೊಡಿಯೋಕೆ ಹೋದ ತಕ್ಷಣ ಇಲ್ಲಿ ಜೈರಾಮ್ ತಿರುಗಿ ಬೀಳ್ತಾರೆ. ನನ್ನ ಮಗ ಮಗಳಿಗೆ ಹೊಡಿತಾ ಇದ್ಯಾ, ಇವಳು ನನ್ನ ಮಗಳು, ಕೈ ಮಾಡಿದ್ರೆ ನಾನು ಸುಮ್ಮನೆ ಇರೋದಿಲ್ಲ, ಹೇಳ್ತಾ ಇದ್ದೀನಿ ತಾನೆ. ಇವತ್ತು ನೀನು ಇಲ್ಲಿದ್ಯಾ ಅಂದ್ರೆ ಈ ಧೃತಿಯಿಂದ ನನ್ನ ಮಗಳಿಂದ ಮಾತ್ರನೇ, ಇಲ್ಲ ಅಂದಿದ್ರೆ ನೀನು ಯಾವತ್ತೂ ಈ ಮನೆಯಿಂದ ಹೊರಗಡೆ ಹೋಗ್ಬೇಕಾಗಿತ್ತು. ಮತ್ತೆ ಹೇಳ್ತಾ ಇದ್ದೀನಿ, ಇದನ್ನೆಲ್ಲವನ್ನ ಕೂಡ ಬಿಟ್ಟು ಬಿಟ್ಟು ಸುಮ್ಮನೆ ಆರಾಮಾಗಿ ಮನೆ ಆಯ್ತು ಸುಮ್ಮನೆ ಆಯ್ತು ಅಂತ ಇರೋದನ್ನ ಕಲ್ತ್ಕೊ ಅಂತ ಜೈರಾಮ್ ಸಾಧನಾಗೆ ಹೇಳ್ತಿದ್ದಾರೆ. ಹೇಳಿ ಹೋಗ್ತಿದ್ದಾಗೆ ಜಾನು ನೀನು ಕೂಡ ನನ್ನ ಜೊತೆ ಇರುವುದಿಲ್ವಾ ಅಂತ ಸಾಧನ ಕೇಳ್ತಿದ್ರೆ, ಅಯ್ಯೋ ಅದಕ್ಕೆ ಯಾವತ್ತಿದ್ರು ಕೂಡ ನಾನು ನಿಮ್ಮ ಪಾರ್ಟಿನ ಅಂತ ಹೇಳ್ತಿದ್ದಾಳೆ. ಫೈನಲಿ ಇಲ್ಲಿ ಯಾರು ಬೆಂಬಲ ಸಿಗುತ್ತೋ ಇಲ್ವೋ, ಇಲ್ಲಿ ಜಾನು ಬೆಂಬಲ ಅಂತೂ ಸಾಧನಾಗೆ ಸಿಕ್ಬಿಡ್ತು ಅಂತಾನೆ ಹೇಳ್ಬಹುದು. ಆದ್ರೆ ಆ ಕಡೆ ಎಲ್ರಿಗೂ ಕೂಡ ಶಾಕ್ ಕೊಟ್ಟಿರೋ ಕಾತ್ಯಾಯನಿ, ನನಗೆ ಪ್ರೀತಿ ಅನ್ನುವ ಆಸ್ತಿ ಬೇಕು, ನನಗೆ ನಿಮ್ಮ ಪ್ರೀತಿ ಇದ್ರೆ ಸಾಕು, ದ್ವೇಷ ದ್ವೇಷ ಅಂತಾನೆ ನನ್ನ ಜೀವನನೇ ಕಳ್ಕೊಂಡ್ಬಿಟ್ಟೆ. ಆದ್ರೆ ಇವತ್ತು ನಾನು ಬದಲಾಗಿದ್ದೀನಿ ಅಂದ್ರೆ ಅದಕ್ಕೆಲ್ಲ ಕಾರಣ ಸುಮನ ಸುಮ್ಸ ಸುಮನ ಅಂತ ಸೊಸೆ ನಿಮ್ಮ ಮನೆಗೆ ಸಿಕ್ಕಿರೋದು ತುಂಬಾನೇ ಪುಣ್ಯ ಅಂತ ಹೇಳ್ತಾರೆ. ಜೊತೆಗೆ ಅಮ್ಮಂಗೂ ಕೂಡ ಇಷ್ಟ ಇಲ್ಲ ಅನ್ಸುತ್ತೆ ಆ ಡಾಬು ನನ್ನ ಹತ್ರ ಇರುವುದು, ಅದು ಯಾವತ್ತಿದ್ರು ಕೂಡ ಈ ಸುಮನಾಗೆ ಸಲ್ಲಬೇಕು ಅಂತ ಹೇಳಿ ಪದ್ಮ ಮತ್ತೆ ಸುಮನ ಕಾತ್ಯಾಯನಿ ಇಬ್ರು ಕೂಡ ಡಾಬನ್ನ ಸುಮನಾಗ ಹಾಕ್ತಾರೆ, ಬೆಸ್ಟ್ ಸೊಸೆ ಅಂತ ಹೇಳಿ. ಜೊತೆಗೆ ಈ ಮನೆ ಅಮ್ಮ ಮತ್ತೆ ಅದಕ್ಕೆ ಆದ ನಂತರ ಈ ಮನೆ ಬೆಸ್ಟ್ ಸೊಸೆ ಸುಮನಾನೇ ಅಂತ ಹೇಳಿ ಹೊಗಳುತ್ತಾರೆ. ಈ ಕಡೆ ರಾಜಿಗೂ ಕೂಡ ಅಕ್ಕನ ಒಂದು ಒಳ್ಳೆತನ ಅರ್ಥ ಆಗುತ್ತೆ, ಅವಳು ಕೂಡ ಬದಲಾಗ್ತಾಳೆ. ನಂತರ ಎಲ್ಲರೂ ಕೂಡ ಖುಷಿಯಿಂದ ಊಟ ಮಾಡೋಕೆ ಕೂತಿದ್ರೆ ಈ ಕಡೆ ಸಾಧನ ಹೋಗಿದ್ದ ಅಡುಗೆ ಮನೆಯಲ್ಲಿ ವಿಶ್ವ ಬೆರೆಸೋಕೆ ರೆಡಿ ಆಗಿದ್ದಾಳೆ. ನನ್ನಲ್ಲಿ ಇಂಥ ಉದ್ದೇಶ ಇರಲಿಲ್ಲ, ಇಡೀ ಕುಟುಂಬನ ಸಾಯಿಸೋದು, ಯಾರನ್ನು ಸಾಯಿಸೋದು. ಆದರೆ ನನ್ನನ್ನು ಈ ಸ್ಥಿತಿಗೆ ತಳ್ಳಿದ್ದೆ ಸುಮ್ಮನೆ ನೀನು, ನಿನ್ನಿಂದಾನೇ ನಾನು ಇವತ್ತು ಈ ರೀತಿ ಮಾಡೋ ಹಾಗೆ ಆಗಿರೋದು. ಈ ಮನೆಗೆ ಬಂದಾಗ ಸೀಟ್ ತೀರಿಸ್ಕೊಂಡು ಆರ್ತಿ ತೊ ಆಸ್ತಿ ಕಿತ್ಕೋಬೇಕು ಅನ್ನೋದಿತ್ತೆ ಹೊರತು ಯಾರನ್ನ ಸಾಯಿಸ್ಬೇಕು ಅನ್ನೋ ಉದ್ದೇಶ ಇರಲಿಲ್ಲ. ಆದರೆ ಇವಾಗ ನಾನು ಈ ರೀತಿ ಸಾಯಿಸೋಕೆ ಹೋಗ್ತಿದ್ದೀನಿ ಅಂದರೆ ಅದಕ್ಕೆ ನೀನೇ ಹೊಣೆ, ಆ ಕರ್ಮ ಅನುಭವಿಸಿ ಎಲ್ಲರೂ ಸಾಯಿರಿ ಅಂತ ಹೇಳಿ ಅಲ್ಲೇ ಇರ್ತಕ್ಕಂಥ ಚಟ್ನಿಗೆ ವಿಶ್ವನ ಮಿಕ್ಸ್ ಮಾಡಿದ್ದೆ. ಈ ಕಡೆ ಅವಸ್ಕೊಂಡ್ಬಿಡ್ತಾಳೆ ಸಾಧನ. ಆ ಕಡೆ ಜಾನು ಕೂಡ ಇದ್ದಾಳೆ, ಸೋಫಾ ಮೇಲೆ ಕುತ್ಕೊಂಡಿದ್ದಾಳೆ, ಅವಳೇನು ತಿಂಡಿ ಮಾಡ್ತಿಲ್ಲ. ಈ ಕಡೆ ಎಲ್ಲರೂ ಕೂಡ ತಿಂಡಿ ಕುತ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಖುಷಿಯಿಂದ ಮಾತಾಡ್ತಿದ್ದಾರೆ. ಈ ಕಡೆ ಕೇಶವ ಪ್ರಸಾದ್ ಅವರಂತೂ ಅಮ್ಮು ಮತ್ತೆ ನಾನು ದಿನಕ್ಕೆ ಹತ್ತು ಬಾರಿ ಜಗಳ ಆಡ್ತಾ ಇದ್ವಿ, ಹತ್ತು ಬಾರಿ ಜಗಳ ಆಡ್ಬೇಕಾದ್ರೂ ನಾನೇ ತಪ್ಪು ಮಾಡಿಲ್ಲ ಅಂದ್ರೂ ಕೂಡ ನಾನೇ ಕ್ಷಮೆ ಕೇಳ್ತಾ ಇದ್ದೆ ಅಂತ ಹೇಳ್ತಾರೆ. ಅದಕ್ಕೆ ನೀವು ಅನ್ಸುತ್ತೆ ಇವಳಿಂದ ಹತ್ತು ವರ್ಷ ದೂರ ಇದ್ದಿದ್ದು ಅಂತ ಹೇಳಿ ತಮಾಷೆ ಮಾಡುವುದಕ್ಕೆ ಮುಂದಾಗ್ತಾರೆ. ನಂತರ ಅಮ್ಮು ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಿದ್ದಾರೆ. ನಂತರ ಎಲ್ಲರೂ ಕೂಡ ಊಟ ಕುತ್ಕೊಂಡಿದ್ರೆ ಅಲ್ಲಿ ರಾಜಿ ಊಟ ಮಾಡ್ತಿಲ್ಲ, ಸುಮನಾ ಊಟ ಮಾಡ್ತಿಲ್ಲ, ಹಾಗೆ ಸುಭಾಷ್ ಊಟ ಮಾಡ್ತಿಲ್ಲ. ಉಳಿದವ್ರು ಎಲ್ಲರೂ ಕೂಡ ಊಟಕ್ಕೆ ಕುತ್ಕೊಂಡಿದ್ದಾರೆ. ಈ ಕಡೆ ತೀರ್ಥ ಕೂಡ ಇಡ್ಲಿ ಚಟ್ನಿ ತಿಂತಾ ಇದ್ದಾರೆ. ಕೇಶವ ಪ್ರಸಾದ್, ಕಾತ್ಯಾಯಿನಿ, ಪದ್ಮ ಎಲ್ಲರೂ ಕೂಡ ತಿಂತಾ ಇದ್ದಾರೆ. ಅದನ್ನ ನೋಡಿ ಸಾಧನ ಕೆಟ್ಟ ನಗೆಯನ್ನ ಬೀರ್ತಿದ್ದಾಳೆ. ಅವಳ ಕೈಯಾರೆ ಸುಮನ ತನ್ನ ಕೈಯಾರೆ ತಾನೇ ಇಡೀ ಮನೆಗೆ ವಿಷಪ್ರಾಶನವನ್ನ ಮಾಡ್ತಿದ್ದಾಳೆ. ಆದ್ರೆ ಜಾನು ಮಾತ್ರ ಆ ಕಡೆ ಕುತ್ಕೊಂಡಿದ್ದಾಳೆ, ಅವಳು ಕೂಡ ತಿಂತಾ ಇಲ್ಲ. ಹಾಗಿದ್ರೆ ಉಳಿದವರು ಏನ್ ಮಾಡ್ಬೋದು? ಇಡೀ ಕೇಶವ ಪ್ರಸಾದ್ ಕುಟುಂಬವನ್ನ ಮುಗಿಸ್ಬೇಕು ಅಂತ ಅನ್ಕೊಂಡೆ ಸಾಧನ, ಸುಭಾಷ್, ಸುಮನ, ಜಾನು ಕತೆ ಏನ್ ಮಾಡ್ತಾಳೆ, ರಾಜು ಕತೆ? ಹಾಗಿದ್ರೆ ಇಲ್ಲಿ ಸುಮನಾನೇ ಉದ್ದೇಶಪೂರ್ವಕವಾಗಿ ಹಾಕಿದ್ದು ಅಂತ ಹೇಳಿ ಸುಮನಾನ ಜೈಲಿಗೆ ಕಳಿಸಿ ಇಲ್ಲಿ ಇಡೀ ಆಸ್ತಿ ಒಡೆಯೋ ಪ್ಲಾನ್ಗೆ ಏನಾದ್ರೂ ಮುಂದಾಗ್ತಾಳೆ ಸಾಧನ? ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.